ಹಾಗೆ ಈ ರೈಲ್ವೇದಲ್ಲಿ ಬಿದ್ದಂಥ ಶವಗಳಾಗಲಿ ಅದು ಒಂದು ತುಂಡಾಗೋದಿಲ್ಲ, ಮೂರು ನಾಲ್ಕು ಮೂರು ನಾಲ್ಕು ತುಂಡಾಗಿರ್ತಾವು. ಹಗಲಿಗಾದರೆ ಬೆಳಕಿಗಾದರೆ ಯಾರು ಸ್ವಲ್ಪ ಸಹಾಯ ಸಹಕಾರ ಕರೆದು ಬರ್ತಾರೆ. ರಾತ್ರಿ ಹನ್ನೆರಡು ಒಂದು ಗಂಟೆ ಆದರೆ ಯಾರೂ ಬರೋದಿಲ್ಲ ಸರ್.
ನೋಡಲಿಕ್ಕೆ ಸಾಧ್ಯವಾಗದಂಥ ಒಂದು ಶವವನ್ನು ನೀವು ಅದನ್ನು ತಂದು ಸಂಸ್ಕಾರ ಮಾಡಿದ್ದ ಒಂದು ಒಂದೆರಡು ಎರಡು ಮೂರು ಘಟನೆಗಳನ್ನು ನೆನಪಿಸ್ಕೊಳ್ಬೋದಾ?
ಧಾರಾಳವಾಗಿ.
ಹಾಂ
ಈ ರಸ್ತೆ ಅಪಘಾತ ಒಂದು ರೀತಿ ಆದರೆ ಈ ಕೊಂಕಣ್ ರೈಲ್ವೆ ಅಪಘಾತನೇ ಭಾರಿ ಭಯಾನಕವಾಗಿ ಸಂಭವಿಸ್ತದೆ.
ಹಾಂ ಹೌದು,
ಈಗ ಸದ್ಯನೇ ಸ್ವಲ್ಪ ಎರಡು ಮೂರು ವರ್ಷದ ಹಿಂದೆ ಏನಿರಬೇಕು, ಬಾಳೆಗುಳಿ ಆ ಚೆಕ್ ಪೋಸ್ಟ್ ಮುಂದೆ ಒಂದು ಅಪಘಾತ ಸಂಭವಿಸ್ತದೆ. ನಮ್ಮ ಅಂಕೋಲವರ ಒಬ್ಬರು ಏನು ಜೀವನದಲ್ಲಿ ಏನೋ ರೋಗ ರುಜಿನ ಇರಬೇಕು, ಏನೋ ತಾಪತ್ರೆ ಇರಬೇಕು ಅನ್ನೋ ಲೆಕ್ಕದಲ್ಲಿ ಜಿಗುಪ್ಸೆಯಾಗಿ ರೈಲ್ವೆ ಬರುವಾಗ ನಡುಮದಲ್ಲಿ ನಿಂತ್ಕೊಂಡ್ಬಿಡ್ತಾರೆ.
ಜಿಗುಪ್ಸೆಯಾಗಿ ಹಾಂ ಹಾಂ ಹಾಂ
ಅವ್ರಿಗೆ ಆ ರೈಲ್ವೆ ಹೊಡೆದಿರ್ತದೆ. ಹೊಡೆದು ಇಟ್ಟ ಮೇಲೆ ಅದು ಸಾಧಾರಣ ಒಂದು ಏಳು ಎಂಟು ಗಂಟೆ ಆ ರೈಲ್ವೆ ಪಾಸಾಗುವ ರಾತ್ರಿಗೆ ಅದು ಅಂದರೆ ಪೊಲೀಸ್ ಇಲಾಖೆ ಮಾಹಿತಿ ಬರ್ತದೆ, ನಾವು ಹೋಗ್ತೇವೆ.
ಹಾಂ
ಅವರ ಬಾಡಿಯನ್ನು ನಾವು ಈ ಬಾಳೆಗುಳಿಂದ ನಿಂತ್ಕೊಂಡು ಹಳಿ ಮೇಲೆ ಪೊಲೀಸರ ಸಹಾಯದಿಂದ, ಪೊಲೀಸ್ ಒಟ್ಟಿಗೆ ನಾನು ಮತ್ತು ಬೊಮ್ಮಯ್ಯ ನಾಯಕರು ಛಿದ್ರ ಛಿದ್ರ ಇಷ್ಟಿಷ್ಟು ಸಣ್ಣ ತುಂಡುಗಳು.
ಹ್ಞೂ ಬಾಡಿ ಛಿದ್ರ ಛಿದ್ರ ಆಗಿರ್ತದೆ. ಹಾಂ ಹಾಂ
ಇಲ್ಲಿಂದ ಅಂಕೋಲಾದಿಂದ ರೈಲ್ವೆ ಹಳಿ ಮೇಲೆ ನಡ್ಕೊಂಡು ಹೋದವರು ನಾವು ಹಾರವಾಡ ರೈಲ್ವೆ ಸ್ಟೇಷನ್ ತನಕ ನಡ್ಕೊಂಡು ಹೋಗಿದ್ದೇವೆ ಸರ್.
ಏನು ಮಾಡ್ತಾ
ಇಡೀ ಒಂದು ಬಾಡಿ ಸಾಧಾರಣ ಆರು ಆರೂವರೆ ಆರು ಫೂಟ ಇರುವಂಥ ಬಾಡಿ ಛಿದ್ರ ಛಿದ್ರ ಆಗಿ ನಮಗೆ ಎರಡು ರೂಪಾಯಿ ಒಂದು ಕೆರಿ ಬ್ಯಾಗ್ ಸಿಗ್ತದಲ್ಲ, ಕೆರೆ ಬ್ಯಾಗ್ ಅಷ್ಟೇ ತುಂಬಿದೆ ನೋಡಿ ಅವನ ಮಾಂಸಗಳು, ಮೂಳೆಗಳು ಅದು ಅನ್ನ.
ಹಾಂ ಹಾಂ ಅಂದ್ರೆ ಮಾಂಸದ ತುಂಡುಗಳನ್ನು ಹಾಕ್ತಾ ಹೋದ್ರಿ ನೀವು ಹಳಿಗಳಲ್ಲಿ ಬಿದ್ದಂಥದ್ದು.
ಅದನ್ನು ನಾವು ತುಂಡು ತುಂಡು ಪೊಲೀಸರಾಗಲಿ, ನಾನಾಗಲಿ, ನನ್ನ ತಮ್ಮ ಬೊಮ್ಮಯ್ಯ ನಾಯಕ ಆಗಲಿ, ಹಾಗೆ ತುಂಡನ್ನು ಆ ಕವರ್ನಲ್ಲಿ ಹಾಕ್ಕೊಳ್ತಾ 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 ಇಲ್ಲಿಂದ ಹತ್ತು ಕಿಲೋಮೀಟ್ರ್ ತನಕ ರೈಲ್ವೆ ಮೇಲೆ ನಡ್ಕೊಂಡು ಹೋಗಿ ಆ ಬಾಡಿಯ ಪೀಸ್ಗಳನ್ನು ತಂದು ಮಾರ್ಚಲ್ಲಿ ಇಟ್ಟು ಉದಾಹರಣೆ ಭಾಳ ಇವೆ.
ಹಾಂ ಹಾಂ ಅದಾದ ನಂತರ ಅದನ್ನು ನೀವೇ ಸಂಸ್ಕಾರ ಮಾಡಿದ್ರಿ. ಸವ ವಾರಸ್ದಾರ್ಗೆ ಇದು ಮಾಡಿದ್ರಿ.
ವಾರಸುದಾರ ಹುಡುಕಿದ್ರು ಸರ್ ಯಾರು ಏನು ಅಂತ, ಪೊಲೀಸ್ ಇಲಾಖೆಯವರು ಸಿಗಲೇ ಇಲ್ಲ.
ಹಾಂ ಹಾಂ ರುಂಡ ರುಂಡ ಸಿಗಲಿಲ್ಲ.
ಚೂರು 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 ಮಾಂಸಗಳನ್ನು ಅದೇ ಇಟ್ಟು ಅವರು ತಮ್ಮ ವಿಧಿವಿಧಾನಗಳನ್ನ ಮುಗಿಸ್ಕೊಂಡ್ರು.
ಸರಿ.
ಹಾಗೆ ಈ ರೈಲ್ವೇದಲ್ಲಿ ಬಿದ್ದಂಥ ಶವಗಳಾಗಲಿ ಅದು ಒಂದು ತುಂಡಾಗೋದಿಲ್ಲ, ಮೂರು ನಾಲ್ಕು ಮೂರು ನಾಲ್ಕು ತುಂಡಾಗಿರ್ತಾವು.
ಹಾಂ ಹಾಂ
ಹಗಲಿಗಾದರೆ ಬೆಳಕಿಗಾದರೆ ಯಾರು ಸ್ವಲ್ಪ ಸಹಾಯ ಸಹಕಾರ ಕರೆದು ಬರ್ತಾರೆ. ರಾತ್ರಿ ಹನ್ನೆರಡು ಒಂದು ಗಂಟೆ ಆದರೆ ಯಾರೂ ಬರೋದಿಲ್ಲ ಸರ್.
ಯಾರು ಬರುವುದಿಲ್ಲ.
ನಾವೇ ನಮ್ಮ ಪೊಲೀಸ್ ಇಲಾಖೆಯವರೇ ಅದನ್ನು ಎತ್ತಿ ತಂದು ಹಾಕಿ ಮಾಜರ್ ಮಾಡಿ ಆ ಮಾರ್ಚರಿ ಇಡಬೇಕಾಗ್ತದೆ. ಅಂಥ ಪರಿಸ್ಥಿತಿಗಳು ಭಾಳ ಒದಗಿದ್ದಾವೆ. ರೈಲ್ವೆ ಹಳಿ ಅಂದರೆ ಭಾಳ ತಗ್ಗಿನ ಪ್ರದೇಶಗಳಿರ್ತವೆ, ಮೇಲ್ ಪ್ರದೇಶಗಳಿರುವುದಿಲ್ಲ.
ಹೌದು
ಆ ತಗ್ಗು ಪ್ರದೇಶದಲ್ಲಿ ನಾವು ಇಳ್ಕೊಂಡು ಹೋಗಿ ಆ ತಲೆಗೆ ಬ್ಯಾಟ್ರಿ ಕಟ್ಟು, ಕೈಗೆ ಬ್ಯಾಟ್ರಿ ಕಟ್ಟು, ಮಾಂಸ ಮೂಳೆಗಳನ್ನೆಲ್ಲ ಹುಡುಕಿ ತರಬೇಕಾದ್ರೆ ಭಾಳ ತೊಂದರೆ ಇದೆ, ಹೇಳೋ ಪ್ರಯೋಜನ ಇಲ್ಲ. ತಂದು ಮೇಲೆ ಹಾಕಿದ ಮೇಲೆ ಎಲ್ಲರೂ ಬಂದು ನೋಡಿ ಶಾಬಾಷ್ ಹೇಳೋರೇ ಹೊರತು ಅಲ್ಲಿ ಸಹಾಯ ಮಾಡೋರೇ ಇಲ್ಲ.
ಹೌದು.
ಬಾಡಿಯನ್ನು ಎತ್ತಿ ಆ ಹೊಂಡದಿಂದ ಮೇಲೆ ಬರೋ ತನಕ ಅಯ್ಯಯ್ಯೋ ಅನಿಸ್ತದಪ್ಪ ಜೀವ. ಆದ್ರಿಂದೂ ಸಹ ಈಗ ಏನಾಗಿರ್ತದೆ, ವಾರಸ್ದಾರಲ್ಲಿ ನಿಂತು ಮೇಲ್ಗಡೆ ನೋಡ್ತಾ ಇದ್ರು ಸಹ ತಮ್ಮವ್ರದೇ ಶವ ಇದು ತುಂಡಾಗಿ ಬಿದ್ದ, ಅವ್ರಿಗೆ ಸ್ವಲ್ಪ ಸಹಾಯ ಸಹಕಾರ ಮಾಡಬೇಕು ಅನ್ನೋ ಮಾನವೀಯತೆ ಯಾರಿಗಿಲ್ಲ ಸರ್, ಯಾರಿಗಿಲ್ಲ.
ಹ್ಞೂ
ಇದು ಮಾಡ್ತಾ ಇದ್ದಾರಲ್ಲ ಮಾಡಲಿ, ಇದು ಪೊಲೀಸರದಲ್ಲ ಮಾಡಲಿ, ಆ ವಿಜಯಕುಮಾರ್ದಲ್ಲ ಮಾಡಲಿ, ಇಂಥ ಮನೋಭಾವನೆಯೇ ಭಾಳ ಇದೆ. ಎಲ್ಲರೂ ಸಹಾಯ ಸಹಕಾರ ಬಂದರೆ ಇಂಥ ಕೆಲಸಗಳು ಭಾಳ ಏನು ದೊಡ್ಡಲ್ಲ. ನಾನು ತಮ್ಮ ಮಾಧ್ಯಮದ ಮೂಲಕ ಬರುವುದು ವಿಷಯ ಇಷ್ಟೇ, ನನ್ನಿಂದ ಇನ್ನೊಬ್ಬರಿಗೆ ಪ್ರೇರಣೆ ಆಗಲಿ, ಸಮಾಜ ಸೇವೆ ಮತ್ತೂ ಜನರು ಮಾಡಲಿ, ಇದು ಇಲ್ಲೇ ನಶಿಸುವುದು ಬೇಡ. ಪಾಪ ಅಸಹಾಯಕರು ಇರ್ತಾರೆ, ಮಾಡಲಿಕ್ಕೆ ಆಗುವುದಿಲ್ಲ.
ಹೌದು.
ಮನೇಲಿ ಒಬ್ಬರು ಇರ್ತಾರೆ, ಹೆಣ್ಮಗಳರು ಇರ್ಬೋದು, ತಾಯಿಯರು ಇರ್ಬೋದು, ತಂದೆಯರು ಇರ್ಬೋದು, ಅಂಥವ್ರು ಸ್ವಲ್ಪ ನೀವು ಸಹಾಯ ನೀಡಿ, ಸಹಕಾರ ನೀಡಿ, ನೊಂದರಿ ನಾ ಇದ್ದೇನೆ ಅಂತಮ್ಮ ಅವ್ರು ಎದೆ ತಟ್ಟವ್ರಿಗೆ ಹೇಳಿ ಅವ್ರಿಗೆ ಒಂದು ಹುಮ್ಮಸ್ಸು ಬರ್ತದೆ. ಆ ನಿಟ್ಟಿನಲ್ಲಿ ನಾನು ಇವತ್ತಿನವರಿಗೆ ಕೆಲಸ ಮಾಡ್ತಾಯಿದ್ದೇನೆ.